ಬೆಂಕಿಗೂ ನೀರಿಗೂ ಆಗೋದಿಲ್ಲ, ಅವರಿಬ್ಬರು ಆಪೋಸಿಟ್ ಆಪೋಸಿಟ್ ಇರ್ತಾರೆ. ಹಾಗಾಗಿ ನಾವು ಬೆಂಕಿ ಇರೋ ಜಾಗದಲ್ಲಿ ತಗೊಂಡೋಗಿ ನೀರು ಉಪಯೋಗಿಸಿದಾಗ ಆ ಮನೇಲಿ ಗಲಾಟೆ ಜಾಸ್ತಿ ಆಗ್ತದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತದೆ, ಒಬ್ಬರು ಮಾತು ಒಬ್ರು ಕೇಳೋದಿಲ್ಲ. ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಅಗ್ನಿ ಮೂಲೆಯಲ್ಲಿ ನೀರು ಉಪಯೋಗಿಸಿದ್ರೆ ಹಾಸ್ಪಿಟ್ಲ್ ಖರ್ಚು ಬರ್ತದೆ, ಹೆಣ್ಣು ಮಕ್ಕಳಿಗೆ ಗರ್ಭಕೋಶದ ಸಮಸ್ಯೆ ಆಗ್ತದೆ, ಮಂತ್ಲಿ ಪ್ರಾಬ್ಲಮ್ ಆಗ್ತದೆ, ಅಬಾರ್ಷನ್ ಆಗ್ತದೆ. ನಾವು ಇಲ್ಲಿ ನಿಂತ್ಕೊಂಡು ಈ ಕಡೆ ನೋಡಿದಾಗ ಇಲ್ಲಿ ಆಚೆ ಇರೋ ಅಂತ ಪ್ರಾಪರ್ಟಿ ಕಾಣಬೇಕು ನಮಗೆ. ಏನಕ್ಕೆ ಅಂದ್ರೆ ಅಗ್ನಿ ಮೂಲೆ ಬ್ಲಾಕ್ ಆಗುತ್ತೆ. ನಾವು ಮುಂಚೆ ಎಲ್ಲ ಏನ್ ಮಾಡ್ತಾ ಇದ್ರಿ, ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ಬೇಕಾದ್ರೆ ಒಲೆ ಆರೋಗ್ಬಿಟ್ರೆ ಏನ್ ಮಾಡ್ತಾ ಇದ್ರಿ ಹೇಳ್ರಿ, ಊದ್ಕೊಳ್ಪೆ ತಗೊಂಡು ಗಾಳಿ ಊದ್ತಾ ಇದ್ರಿ, ಗಾಳಿಗೆ ಅವಾಗ ಬೆಂಕಿ ಉರಿತಾ ಇತ್ತು. ಅದೇ ರೀತಿ ಇಲ್ಲಿ ಎಷ್ಟು ಗಾಳಿ ಆಡುತ್ತೆ, ಬ್ಲಾಕ್ ಮಾಡಬಾರ್ದು, ರೂಮ್ ಎಲ್ಲ ಮಾಡಿ ಬ್ಲಾಕ್ ಮಾಡಬಾರ್ದು. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತೊಗೊಂಬಂದಿದ್ದೀನಿ. ಇದೆಲ್ಲ ನಿಮಗೆಲ್ಲ ಈ ವಿಷಯ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ, ಆಗ ನೀವು ನೋಡ್ಬೋದು ಈ ರೀತಿಯೂ ಒಂದು ವಿಷಯ ಇದೆಯಾ, ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಷಯ ಬಂದು ಅಗ್ನಿ ಮೂಲೆಯಲ್ಲಿ ನಾವು ನೀರು ಉಪಯೋಗಿಸ್ಬೋದಾ ಉಪಯೋಗಿಸ್ಬಾರ್ದಾ ಅಂತ. ನಮಗೆ ಗ್ರೌಂಡ್ ಫ್ಲೋರ್ ಇರ್ಬೋದು, ಫಸ್ಟ್ ಫ್ಲೋರ್ ಇರ್ಬೋದು, ಟೆರೆಸ್ ಮೇಲೆ ಇರ್ಬೋದು, ಎಲ್ಲಾದರೂ ಸರಿ, ಟೋಟಲಲ್ಲಿ ಅಗ್ನಿಮೂಲೆ. ಅಗ್ನಿಮೂಲೆ ಅಂದರೆ ನಮಗೆ ಪೂರ್ವ ಆಗ್ನೇಯನೂ ಬರುತ್ತೆ, ದಕ್ಷಿಣ ಆಗ್ನೇಯನೂ ಬರುತ್ತೆ, ಮತ್ತು ಅಗ್ನಿಮೂಲೆ. ಈ ಮೂರು ಜಾಗನ ಸೇರಿ ನಾವು ಅಗ್ನಿಮೂಲೆ ಅಂತ ಕರಿತೀವಿ. ಕೆಲವರು ಹೇಳ್ತಾರೆ ದಕ್ಷಿಣ ಆಗ್ನೇಯದಲ್ಲಿ ಉಪಯೋಗಿಸ್ಬಾರ್ದು ಸರ್, ಪೂರ್ವ ಆಗ್ನೇಯದಲ್ಲಿ ಉಪಯೋಗಿಸ್ಬೋದು ಅಂತ ಕೆಲವರು ಕೇಳ್ತಾರೆ ನನಗೆ ಸೈಟ್ ವಿಸಿಟಿಂಗ್ ಹೋದಾಗ. ನಾನು ಹೇಳೋದು ಇಷ್ಟೇ, ಟೋಟಲ್ ಪೂರ್ವ ಆಗ್ನೇಯದಿಂದ ಆಗ್ನೇಯ, ದಕ್ಷಿಣ ಆಗ್ನೇಯ ಈ ಮೂರೂ ಕಡೆಯೂ ನಾವು ನೀರನ್ನು ಉಪಯೋಗಿಸ್ಬಾರ್ದು. ನಾನು ನಿನ್ನೆ ದಿನ ಚಿಕ್ಕಬಳ್ಳಾಪುರಕ್ಕೆ ಸೈಟ್ ವಿಸಿಟಿಂಗ್ ಹೋಗಿದ್ದೆ. ಅವರು ಹೇಳ್ತಿದ್ರು, ಸರ್ ನಾನು ಡಿಗ್ರಿ ಮುಗಿಸ್ಕೊಂಡು 6 ತಿಂಗಳಾಯಿತು ಮನೆಗೆ ಬಂದು, ನನಗೆ ಈ ವಾಸ್ತು ಬಗ್ಗೆನೇ ಗೊತ್ತಿರಲಿಲ್ಲ, ಅಗ್ನಿಮೂಲೆ ಅಂದರೆ ಏನು, ದೇವಮೂಲೆ ಅಂದರೆ, ವಾಯುವ್ಯ, ನೈಋತ್ಯ ಅಂದ್ರೇ ಏನು ಅಂತ ಗೊತ್ತಿರಲಿಲ್ಲ. ನಿಮ್ಮ ವಿಡಿಯೋ ನೋಡಿ ನಾನು ಅದನ್ನೆಲ್ಲ ಅರ್ಥ ಮಾಡ್ಕೊತಾ ಇದ್ದೀನಿ. ವಾಸ್ತು ಬಗ್ಗೆ ನನಗೀಗ ಗೊತ್ತಾಗ್ತಾ ಇದೆ, ಮುಂಚೆ ನನಗೆ ಏನೂ ಗೊತ್ತಾಗ್ತಾ ಇರಲಿಲ್ಲ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಮಾತ್ರ ಗೊತ್ತಿತ್ತು. ನಿಮ್ಮ ವಿಡಿಯೋ ನೋಡಿದಾಗ ನನಗೆ ಅದೆಲ್ಲ ಗೊತ್ತಾಗ್ತಾ ಇದೆ ಅಂತ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನೋಡಿ, ನಮ್ಮ ಮನೆಗೆ ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಅದೇ ರೀತಿ ಈಶಾನ್ಯ, ಇದನ್ನು ದೇವಮೂಲೆ ಅಂತಲೂ ಕರಿತೀರಿ. ಆಗ್ನೇಯ, ವಾಯುವ್ಯ, ನೈಋತ್ಯ. ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ, ಅಗ್ನಿಮೂಲೆಯಲ್ಲಿ ನೀರು ಉಪಯೋಗಿಸ್ಬಾರ್ದು ಅಂತ. ನೋಡ್ರಿ, ಇಲ್ಲಿ ಪೂರ್ವ ಆಗ್ನೇಯದಲ್ಲಿ ನೀರನ್ನು ನಾವು ಬಳಸಬಾರ್ದು. ಏಕೆಂದರೆ ಇದು ಅಗ್ನಿಮೂಲೆ, ಬೆಂಕಿ ಇರೋ ಜಾಗದಲ್ಲಿ ನಾವು ನೀರನ್ನು ಉಪಯೋಗಿಸ್ಬಾರ್ದು. ಬೆಂಕಿಗೂ ನೀರಿಗೂ ಆಗೋದಿಲ್ಲ, ಅವರಿಬ್ಬರು ಆಪೋಸಿಟ್ ಆಪೋಸಿಟ್ ಇರ್ತಾರೆ. ಹಾಗಾಗಿ ನಾವು ಬೆಂಕಿ ಇರೋ ಜಾಗದಲ್ಲಿ ತೊಗೊಂಡೋಗಿ ನೀರು ಉಪಯೋಗಿಸಿದಾಗ ಆ ಮನೇಲಿ ಗಲಾಟೆ ಜಾಸ್ತಿ ಆಗ್ತದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತದೆ, ಒಬ್ಬರು ಮಾತು ಒಬ್ರು ಕೇಳೋದಿಲ್ಲ. ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಅಗ್ನಿ ಮೂಲೆಯಲ್ಲಿ ನೀರು ಉಪಯೋಗಿಸಿದ್ರೆ ಹಾಸ್ಪಿಟ್ಲ್ ಖರ್ಚು ಬರ್ತದೆ, ಹೆಣ್ಣು ಮಕ್ಕಳಿಗೆ ಗರ್ಭಕೋಶದ ಸಮಸ್ಯೆ ಆಗ್ತದೆ, ಮಂತ್ಲಿ ಪ್ರಾಬ್ಲಮ್ ಆಗ್ತದೆ, ಅಬಾರ್ಷನ್ ಆಗ್ತದೆ. ಇಲ್ಲಿ ಪೂರ್ವ ಆಗ್ನೇಯ, ಆಗ್ನೇಯ, ದಕ್ಷಿಣ ಆಗ್ನೇಯದಲ್ಲಿ ಯಾವುದೇ ಕಾರಣಕ್ಕೂ ನಾವು ನೀರನ್ನು ಉಪಯೋಗಿಸ್ಬಾರ್ದು. ಇನ್ನು ಕೆಲವ್ರು ಕೇಳ್ತಾರೆ, ಸರ್ ಮೆಟ್ಲು ಕೆಳಗಡೆ ಬಾತ್ರೂಮ್ ಬರ್ಬೋದಂತ. ನಾವು ಫಸ್ಟ್ ಯೋಚನೆ ಮಾಡಬೇಕಾಗಿರೋದಂದರೆ ಮೆಟ್ಲು ಎಲ್ಲಿದೆ ಅಂತ. ಸಡನ್ ನಾವು ಆನ್ಸರ್ ಮಾಡ್ಬಿಡ್ತೀವಿ, ಅದಲ್ಲ. ಫಸ್ಟು ನಿಮ್ಮ ಮನೆಗೆ ಮೆಟ್ಲು ಎಲ್ಲಿದೆ ಅನ್ನೋದ್ರ ಮೇಲೆ ನಮಗೆ ಡಿಸೈಡ್ ಆಗ್ತದೆ. ನೋಡ್ರಿ, ವಾಯುವ್ಯದಲ್ಲಿ ಮೆಟ್ಲು ಬಂತು ಅಂದರೆ ಇಲ್ಲಿ ಬೇಕಾದರೆ ಟಾಯ್ಲೆಟ್ ರೂಮ್ ಕೊಡ್ಬೋದು. ಅದೇ ರೀತಿ ಅಗ್ನಿಮೂಲೆಯಲ್ಲಿ ನೋಡಿ, ಈ ರೀತಿ ಬರುತ್ತೆ ನಮಗೆ ಮೆಟ್ಲು. ಪೂರ್ವ ಆಗ್ನೇಯದಲ್ಲಾಗಲಿ ದಕ್ಷಿಣ ಆಗ್ನೇಯದಾಗಲಿ ಎಲ್ಲೂ ಅಷ್ಟೇ ನೀರನ್ನು ಉಪಯೋಗಿಸ್ಬಾರ್ದು. ಇಲ್ಲಿ ಮೆಟ್ಲು ಕೆಳಗಡೆ ನಮಗೆ ಬಾತ್ರೂಮ್ ಆಗ್ಬೋದು, ಟಾಯ್ಲೆಟ್ ರೂಮ್ ಆಗ್ಬೋದು, ಗಿಡಗಳಿಗೆ ನೀರು ಬಿಡೋಕೆ ಒಂದು ಟ್ಯಾಪ್ ಆಗ್ಬೋದು, ಕಾರ್ ತೊಳೆಯೋಕೆ ಒಂದು ನಲ್ಲಿ ಆಗ್ಬೋದು, ಯಾವುದೂ ಅಗ್ನಿಮೂಲೆಯಲ್ಲಿ ನೀರು ಬರಲೇಬಾರ್ದು, ಉಪಯೋಗಿಸ್ಲೇಬಾರ್ದು. ಅದೇ ವಾಯುವ್ಯದಲ್ಲಿ ಮೆಟ್ಲು ಬಂದರೆ ಅಲ್ಲಿ ಮೆಟ್ಲು ಕೆಳಗಡೆ ನೀರು ಉಪಯೋಗಿಸ್ಬೋದು. ಅಗ್ನಿಮೂಲೆಯಲ್ಲಿ ಮೆಟ್ಲು ಬಂದಾಗ ನಮಗೆ ಏನಾಗುತ್ತೆ, ಅಲ್ಲಿ ನೀರನ್ನ ಉಪಯೋಗಿಸಿದಷ್ಟು ನಮ್ಮ ಮನೆಯಲ್ಲಿ ಹಾಸ್ಪಿಟ್ಲ್ ಖರ್ಚು, ಮೆಡಿಕಲ್ ಜಾಸ್ತಿ ಆಗ್ತಾ ಇರ್ತದೆ, ಆರೋಗ್ಯ ಸಮಸ್ಯೆ ಜಾಸ್ತಿ ಆಗ್ತಾ ಇರ್ತದೆ. ನೆಕ್ಸ್ಟ್ ನಮಗೆ ನೋಡ್ರಿ, ಇದು ಇಲ್ಲಿ ಹಿಂಗೆ ಬಂತಲ್ವಾ, ಹಿಂಗೆ ಬಂದು ಯೂ ಟರ್ನ್ ಆದಮೇಲೆ ಇಲ್ಲಿರ್ತಕ್ಕಂಥ ಗೋಡೆ, ಈ ಗೋಡೆ ಇರಬಾರ್ದು ನಮಗೆ, ಇಷ್ಟೇ ಇರಬೇಕು ಸಪೋರ್ಟು. ನಾವು ಇಲ್ಲಿ ನಿಂತ್ಕೊಂಡು ಈ ಕಡೆ ನೋಡಿದಾಗ ಇಲ್ಲಿ ಆಚೆ ಇರೋ ಅಂಥ ಪ್ರಾಪರ್ಟಿ ಕಾಣಬೇಕು ನಮಗೆ. ಏನಕ್ಕೆ ಅಂದರೆ ಅಗ್ನಿಮೂಲೆ ಬ್ಲಾಕ್ ಆಗುತ್ತೆ. ನಾವು ಮುಂಚೆ ಎಲ್ಲ ಏನು ಮಾಡ್ತಾ ಇದ್ರಿ, ಸೌದೆ ಒಲೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಒಲೆ ಆರೋಗ್ಬಿಟ್ರೆ ಏನು ಮಾಡ್ತಾ ಇದ್ರಿ ಹೇಳ್ರಿ, ಊದ್ಗೊಳಪೆ ತೊಗೊಂಡು ಗಾಳಿ ಊದ್ತಾ ಇದ್ರಿ, ಗಾಳಿಗೆ ಅವಾಗ ಬೆಂಕಿ ಉರಿತಾ ಇತ್ತು. ಅದೇ ರೀತಿ ಇಲ್ಲಿ ಎಷ್ಟು ಗಾಳಿ ಆಡುತ್ತೆ, ಬ್ಲಾಕ್ ಮಾಡಬಾರ್ದು, ರೂಮ್ ಎಲ್ಲ ಮಾಡಿ ಬ್ಲಾಕ್ ಮಾಡಬಾರ್ದು. ಇನ್ನು ಕೆಲವರು ಸ್ಟೋರ್ ರೂಮ್ ಥರ ಮಾಡ್ತಾರೆ. ನಮ್ಮ ಅಡುಗೆ ಮನೆ ಆದಮೇಲೆ ಮುಂದಕ್ಕೆ ಯಾವುದೇ ಆಗಲಿ ಒಂದು ರೂಮ್, ಬಾತ್ರೂಮ್ ಆಗ್ಬೋದು, ಟಾಯ್ಲೆಟ್ ರೂಮ್ ಆಗ್ಬೋದು, ಒಂದು ಕಾರ್ ಶೆಡ್ ಆಗ್ಬೋದು, ಯಾವುದೋ ಅಗ್ನಿಮೂಲೆ ಕಡೆ ಬರಬಾರ್ದು. ನಮ್ಮ ಸೈಟಲ್ಲಿ ನಮ್ಮದು ಕೊನೆಯ ರೂಮ್ ಏನಿದೆ ಅದರಲ್ಲೇ ನಾವು ಅಡುಗೆ ಮಾಡಬೇಕು. ಮೆಟ್ಲು ಕೆಳಗಡೆ ಒಂದು ಸ್ಟೋರ್ ರೂಮ್ ಮಾಡ್ಕೊಂಡ್ಬಿಡ್ತಾರೆ, UPS ಇಟ್ಕೊಳಕ್ಕೆ ಮಾಡ್ತಾರೆ, ವಾಷಿಂಗ್ ಮಿಷಿನ್ ಇಟ್ಕೊಳಕ್ಕೆ ಮಾಡ್ತಾರೆ, ಮಾಡಬೇಡಿ. ಅದೇ ರೀತಿ ಗಿಡಗಳಿಗೆ ಆಗಲೇ ನಾನು ಹೇಳ್ದಾಗೆ ಕಾರ್ ತೊಳೆ ಎಲ್ಲೂ ಟ್ಯಾಪ್ ಬೇಡ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಟೆರೇಸ್ ಮೇಲೆ ಬಟ್ಟೆ ಒಗೆಯೋಕೆ ಅಗ್ನಿಮೂಲೆಯಲ್ಲಿ ಕೊಡ್ತಾರೆ. ಅಗ್ನಿಮೂಲೆಯಲ್ಲಿ ನೀರು ಉಪಯೋಗಿಸ್ಬೇಡಿ. ವಾಷಿಂಗ್ ಮಿಷಿನ್ ಅಗ್ನಿಮೂಲೆಯಲ್ಲಿ ಇಟ್ಟಿರ್ತಾರೆ, ಇಡಬೇಡಿ. ನೀರು ಯಾವುದೇ ಕಾರಣಕ್ಕೂ ಉಪಯೋಗಿಸ್ಬಾರ್ದು. ಪ್ರತಿ ಫ್ಲೋರಲ್ಲೂ ಅಷ್ಟೇ ಅಗ್ನಿಮೂಲೆಯಲ್ಲಿ ಬಾತ್ರೂಮ್ ಬರ್ದಿರೋ ಥರ ನೋಡ್ಕೊಳ್ಳಿ. ಯಾರ ಮನೇಲಿ ಅಗ್ನಿಮೂಲೆಯಲ್ಲಿ ನೀರು ಉಪಯೋಗಿಸಲ್ವೋ ಅವ್ರ ಮನೇಲಿ ಆರೋಗ್ಯವಾಗಿರ್ತಾರೆ. ಯಾರ ಮನೇಲಿ ನೀರು ಉಪಯೋಗಿಸ್ತಾ ಇರ್ತೀರಾ ಅವ್ರದ್ದು ಮೆಡಿಕಲ್ ಹಾಸ್ಪಿಟ್ಲಿಗೆ ತಿಂಗಳಿಗೆ, ಮನೆ ಒಬ್ರು ಹೇಳ್ತಾ ಇದ್ರು, ಸರ್ ತಿಂಗಳಿಗೆ 20,000 ಏನಾನ ಮಾಡ್ತೀನಿ ಉಳ್ಸೋಕ್ಕೆ ಅಂತ, 20,000 ಹಾಸ್ಪಿಟ್ಲಿಗೆ ಹೋಗೇ ಹೋಗುತ್ತೆ ಅಂತ ಹೇಳ್ತಿದ್ರು. ಏನಕ್ಕೆ ಅಂದರೆ ಅಗ್ನಿಮೂಲೆಯಲ್ಲಿ ಯುಟಿಲಿಟಿ ಇಟ್ಕೊಂಡ್ಬಿಡ್ತೀರಾ. ಇಲ್ಲಿ ಅಡುಗೆ ಮನೆ ಇರುತ್ತೆ, ಅಡುಗೆ ಮನೆಯಿಂದ ಎಂಟ್ರಿ ಒಂದು ಯುಟಿಲಿಟಿ ಆಚೆಗೆ. ಫಸ್ಟ್ ಆಫ್ ಆಲ್ ಅರ್ಥ ಮಾಡ್ಕೊಳ್ಳಿ, ನಮ್ಗೆ ಇದು ರೂಮ್ ಅಂತ, ಇದು ಅಡುಗೆ ಮನೆ ಕೊನೆಯಲ್ಲಿರುತ್ತೆ. ಇಲ್ಲಿ ಒಂದು ರೂಮ್ ಥರ ನಾವೇನು ಮಾಡ್ತೀವಿ, ಚಿಕ್ಕದ ನಾಲ್ಕು ಕಡೆ ಗೋಡೆ ಕಟ್ಕೊಂಡು ಮೇಲೆ ಗ್ರಿಲ್ ಹಾಕ್ಕೊಂಡು ಒಂದು ಶೀಟೋ ಇಲ್ಲ ಅಲ್ಯೂಮಿನಿಯಂ ಪಾರ್ಟೇಷನೋ ಮಾಡಿದಾಗ ನಮ್ಮ ಮನೆಗೆ ಇದು ಕೊನೆಯದು ರೂಮ್ ಇರೋದು, ಇದರಲ್ಲಿ ಅಡುಗೆ ಮಾಡಬೇಕು. ನಾವಿಲ್ಲಿ ಅಡುಗೆ ಮನೆ ಎಲ್ಲ ಮಾಡಿಸಿ ಇಲ್ಲಿ ಯುಟಿಲಿಟಿ ಮಾಡ್ತಿದ್ದಾಗ ಏನಾಗ್ತದೆ, ಅಡುಗೆ ಮನೆ ಕ್ಯಾನ್ಸಲ್ ಆಗೋಯ್ತು. ಕೊನೆಯ ರೂಮ್ ಯಾವ್ದು ಇರ್ತದೆ ಅದೇ ಅಗ್ನಿಮೂಲೆ. ನೋಡ್ರಿ, ಇದೇ ಈಗ ನಮ್ಗೆ ಅಗ್ನಿಮೂಲೆ ಯುಟಿಲಿಟಿ ಏನು ತೊಗೊಂತೀರಲ್ಲ ನೀವು, ಇದು ಅವಾಗ ಏನಾಯಿತು ನಮಗೆ ಅಡುಗೆ ಮನೆ ಅಗ್ನಿಮೂಲೆಯಲ್ಲಿ ನೀವು ಅಡುಗೆ ಮಾಡ್ತಾ ಇಲ್ಲ. ಅಡುಗೆ ಮಾಡಲಿಲ್ಲ ಅಂದರೆ ಯಾರು ಅಷ್ಟೇ ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗೋಕ್ಕಾಗಲ್ಲ. ನಾನು ಕೆಲ್ಸಕ್ಕೆ ಹೋಗ್ತೀನಿ ಸರ್ ಅಂದ್ರೆ ಅವಾಗ ಬೇಕಾದ್ರೆ ವಾಯುವ್ಯದಲ್ಲಿ ತೊಗೊಬೋದು ಏನೋ ಅಡುಗೆ ಮನೆನ. ಅಗ್ನಿಮೂಲೆಯಲ್ಲೇ ನಮಗೆ ಅಡುಗೆ ಮಾಡಿದ್ರೆ ತುಂಬ ಶ್ರೇಷ್ಠ. ಇದಾದಮೇಲೆ ಯುಟಿಲಿಟಿ ಬಂತಂದರೆ ಫಸ್ಟ್ ಆಫ್ ಆಲ್ ಅಗ್ನಿಮೂಲೆ ಕ್ಯಾನ್ಸಲ್ ಆಯಿತು. ಎರಡನೇದು, ಅಗ್ನಿಮೂಲೆಯಲ್ಲಿ ನೀರು ಉಪಯೋಗಿಸ್ತೀರಾ, ಪಾತ್ರೆ ತೊಳೆದು, ವಾಷಿಂಗ್ ಮಿಷಿನು, ಅವಾಗೂ ಅಷ್ಟೇ ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ನೆಕ್ಸ್ಟು ನೋಡ್ರಿ, ಇಲ್ಲಿಂದ ಆಚೆ ತೊಗೊಂಬಿಡ್ತೀರಾ, ಇಲ್ಲಿಂದ ಒಂದು ಡೋರ್ ಕೊಟ್ಕೊಂಡ್ಬಿಡ್ತೀರಾ, ಇಲ್ಲ ಇಲ್ಲೆಲ್ಲಾದ್ರೂ ಒಂದು ಡೋರ್ ಕೊಟ್ಕೊಂಡ್ಬಿಡ್ತೀರಾ, ಇದನ್ನು ಯುಟಿಲಿಟಿ ಮಾಡ್ತೀರಾ. ನೋಡ್ರಿ, ಟೋಟಲ್ ಪ್ರಾಪರ್ಟಿಗೆ ಇದು ಅಗ್ನಿಮೂಲೆ ಫಸ್ಟ್ ಡೋರ್ ಆಯಿತು, ಬರಬಾರ್ದು ಡೋರ್, ಟೆನ್ಷನ್ ಜಾಸ್ತಿ ಮಾಡ್ತದೆ, ಬೆಂಕಿಯಿಂದ ಅಪಘಾತ ಮತ್ತು ಚೋರ ಭಯ ಅಂತ ಹೇಳ್ತಾರೆ. ನೆಕ್ಸ್ಟ್ ಇಲ್ಲಿ ಯುಟಿಲಿಟಿ ತೊಗೊಂಡಾಗ ಮತ್ತೆ ಪೂರ್ವ ಆಗ್ನೇಯದಲ್ಲೇ ನೀರು ಉಪಯೋಗಿಸ್ದಂಗಾಯ್ತು, ಅಡುಗೆ ಮನೆ ಕ್ಯಾನ್ಸಲ್ ಆಗುತ್ತೆ. ಎಲ್ಲಿ ನಮ್ಗೆ ಯುಟಿಲಿಟಿ ಬಂತಲ್ವಾ, ಹಾಸ್ಪಿಟ್ಲ್ ಖರ್ಚು ಆಟೋಮೆಟಿಕ್ಲಿ ಬರ್ತಾ ಇರ್ತದೆ. ಹಾಗಾಗಿ ನೀವೇನಾದರೂ ಮಾಡ್ಕೊಬೇಕಾದ್ರೆ ಫಸ್ಟು ಅದಕ್ಕೆ ಸಂಬಂಧಪಟ್ಟವ್ರನ್ನ ಕರೆಸ್ಕೊಳ್ಳಿ, ಒಂದಲ್ಲ ಎರಡು ಸರಿ ಯೋಚನೆ ಮಾಡಿ, ಯೋಚನೆ ಮಾಡಿ ಕರೆಸ್ಕೊಂಡು ಅವ್ರದ್ದೊಂದು ಒಪಿನಿಯನ್ ತೊಗೊಂಡು ಆಮೇಲೆ, ಯಾಕೆಂದರೆ ನಿಮ್ಮ ಮನೆ ಆಗಿರುತ್ತೆ, ನಿಮ್ಮ ಜೀವನ ಆಗಿರುತ್ತೆ, ನಿಮ್ಮ ಲೈಫ್ ಸ್ಟೈಲ್ ಅದೇ ರೀತಿ ಇರುತ್ತೆ. ನಮ್ಮ ಮನೆ ಕೆಡ್ಸ್ಕೊಂತಂದರೆ ನಮ್ಮ ಜೀವನ ಕೆಟ್ಟೋಯ್ತು ಅಂತ ಅರ್ಥ. ಇದಕ್ಕೆ ಉದಾಹರಣೆ ಅಂದರೆ ನಮ್ಮ ಚಿಕ್ಕಪ್ಪರದೇ ಒಂದು ಮನೆ ಇದೆ. ಅವರು ಜೀವನ ಪೂರ್ತಿ ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಕಂಪ್ನಿಯಲ್ಲಿ ಕೆಲಸ ಮಾಡಿ ರಿಟೈರ್ಡ್ ಆದರು. ಒಂದು ವರ್ಷಕ್ಕೆ ಮುಂಚೆ ರಿಟೈರ್ಡ್ ಆದರು. ಅವ್ರು ಅದಕ್ಕಿಂತ ಮುಂಚೆ ಒಂದು ಹೆಂಚಿನ ಮನೇಲಿದ್ದರು, ತುಂಬ ಚೆನ್ನಾಗಿದ್ರು. ಅದು ಯಾವ ರೀತಿ ಇತ್ತಂದರೆ ನೋಡ್ರಿ, ಇದು ಮನೆ ಆದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ವಾಯುವ್ಯದಲ್ಲಿ ಸ್ನಾನ, ವಾಯುವ್ಯದಲ್ಲಿ ಬಾತ್ರೂಮ್ ಇತ್ತು. ಅವಾಗೆಲ್ಲ ಏನೋ ಅಂಡೆ ಒಲೆ, ತುಂಬ ಚೆನ್ನಾಗಿದ್ರು, ತುಂಬ ಚೆನ್ನಾಗಿ ಬದುಕಿದ್ರು. ಈಗಲೂ ಚೆನ್ನಾಗಿದ್ದಾರೆ, ಚೆನ್ನಾಗಿಲ್ಲ ಅಂತಲ್ಲ. ಈಗ ಏನು ಮಾಡಿದ್ದಾರೆ ಅಂದರೆ, ಈಗ ಹೊಸ ಮನೆಯಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂದರೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಪಶ್ಚಿಮ ವಾಯುವ್ಯದಲ್ಲಿ ಎಂಟ್ರಿ ಇದೆ. ಇದು ಮನೆ ಆಯ್ತಲ್ವಾ, ಮನೆ ಒಳಗಡೆ ಎಲ್ಲೂ ಬಾತ್ರೂಮ್ ಮಾಡಲಿಲ್ಲ ಅವರು. ಏನು ಮಾಡಿದ್ರು, ಅಗ್ನಿ ಮೂಲೆಯಲ್ಲಿ ಬಾತ್ರೂಮ್ ಮಾಡಿದ್ರು. ಅದ್ರ ಪಕ್ಕ ಮತ್ತೆ ಟಾಯ್ಲೆಟ್ ರೂಮ್. 5 ಜನ ಇದ್ದಾರೆ ಮನೆಯಲ್ಲಿ. ಎಷ್ಟು ನೀರು ಉಪಯೋಗಿಸ್ತಾ ಇದ್ದಾರೆ ಅಂದರೆ, ಅವರು ಪ್ರತಿಯೊಂದಕ್ಕೂ ಬಾತ್ರೂಮ್ಗೆ ಹೋಗ್ಲೇಬೇಕಲ್ವ ನಾವು. ಹಾಗಾಗಿ ಈಗ ಅವ್ರಿಗೆ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ. ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದಾರೆ, ಪಾಪ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ವೆಯ್ಟ್ಲೆಸ್ ಆಗಿದ್ದಾರೆ. ಏನು ಮಾಡಿದ್ರು ಮೊಣಕಾಲು ನೋವು ಹೋಗ್ತಾ ಇಲ್ಲ. ನಾವು ಅವ್ರಿಗೆ ಹೇಳೋದಕ್ಕೂ ಆಗಲ್ಲ, ಯಾಕಂದರೆ ಅವ್ರು ನಮಗಿಂತ ಹಿರಿಯರು. ಅವ್ರು ನನ್ನ ವಿಡಿಯೋ ನೋಡ್ತಾ ಇದ್ದಾರೆ, ಪ್ರತಿಯೊಂದು ವಿಡಿಯೋನು ನೋಡ್ತಾ ಇದ್ದಾರೆ, ಇದನ್ನು ಅಳವಡಿಸ್ಕೊತಾರೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಯಾಕೆಂದರೆ ಇಲ್ಲಿ ಯಾರ್ಯಾರು ನೀರು ಉಪಯೋಗಿಸ್ತೀರೋ ಅಗ್ನಿಮೂಲೆಯಲ್ಲಿ ಅವ್ರಿಗೆ 100% ಆರೋಗ್ಯ ಸಮಸ್ಯೆ ಬಂದೇ ಬರುತ್ತೆ, ಗರ್ಭಕೋಶ ಸಮಸ್ಯೆ ಬರುತ್ತೆ, ಅಬಾರ್ಷನ್ಗಳಾಗ್ತವೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಅಗ್ನಿಮೂಲೆಯಲ್ಲಿ ದಯವಿಟ್ಟು ಯಾರೂ ನೀರನ್ನು ಉಪಯೋಗಿಸ್ಬೇಡಿ. ಸೊ ಇದು ನಮ್ಮ ಚಿಕ್ಕಪ್ಪನವ್ರ ಮನೇಲಿರ್ತಕ್ಕಂಥ ಸಮಸ್ಯೆ. ಮೊನ್ನೆ ಒಬ್ಬರು ಕಮೆಂಟ್ಸ್ ಮಾಡಿದ್ರಿ, ಸರ್ ನೀವು ಯಾವ ಯೂನಿವರ್ಸಿಟಿಯಲ್ಲಿ ಕಲ್ತಿರೋದು, ನಿಮ್ಮ ಹತ್ರ ಏನಾದರೂ ಸರ್ಟಿಫಿಕೇಟ್ ಇದೆಯಾ ಅಂತ. ನನ್ನ ಹತ್ರ ಯಾವುದೇ ಸರ್ಟಿಫಿಕೇಟು ಇಲ್ಲ.
ನಾನು ಜೀವನದ ಪಾಠನ ಚೆಂದಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಪ್ರತಿಯೊಂದು ಮನೆಗೂ ಹೋಗ್ತೀನಿ ನಾನು. ಯಾರಾದರೂ ಒಂದು ಮನೆಯಲ್ಲಿ ಕಡಿಮೆ ಏಜ್ ಇದ್ದಾಗ ತೀರೋದ್ರೆ ಅವ್ರ ಮನೇಲಿ ಹೋಗ್ತೀನಿ, ಅಲ್ಲಿ ಏನಿದೆ ಅದನ್ನು ಕಾಪಿ ಮಾಡ್ತೀನಿ, ಅದನ್ನು ನೋಟ್ಸ್ ಮಾಡ್ತೀನಿ. ಯಾರಾದರೂ ಗಾಡಿಯಲ್ಲಿ ಆಕ್ಸಿಡೆಂಟ್ ಆದರೆ ಅವ್ರ ಮನೇಲಿ ಹೋಗ್ತೀನಿ, ಅದನ್ನು ನೋಟ್ಸ್ ಮಾಡ್ತೀನಿ. ಯಾರ ಮನೇಲಾದರೂ ಒಂದು ಹೆಣ್ಮಗು ಅಪ್ಪ ಅಮ್ಮಗೂ ಒಪ್ಪಿಗೆ ಇಲ್ದಿರ ಮದುವೆ ಆಯಿತು ಅಂತ ಇಟ್ಕೊಟ್ರೆ ಆ ಮನೇಲಿ ಏನು ದೋಷ ಇದೆ ಅಂತ ಸರ್ವೆ ಮಾಡ್ತೀನಿ ನಾನು. ಈ ಪುಸ್ತಕದ ಬದನೆಕಾಯಿ ನನಗೇನೂ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಬರೀ ಒಂದೇ, ಪ್ರಾಕ್ಟಿಕಲ್ ಸೈಟ್ ವಿಸಿಟಿಂಗ್. ನಾನು ನಿನ್ನೆ ಕೂಡ ಒಂದು ಮನೇಲಿ ಹೇಳಿದೆ, 10 ನಿಮಿಷ ಮುಂಚೆ, ಇದಕ್ಕೆ ಮುಂಚೆ ಒಂದು ಸೈಟ್ ವಿಸಿಟಿಂಗ್ ಹೋಗಿದ್ದೆ, ಅವರು ಒಂದು ನನಗೆ ಕಲಿಸ್ಕೊಟ್ರು ಪಾಠ ಅಂತ. ಹಾಗಾಗಿ ಪ್ರತಿದಿನ ಪ್ರತಿ ಸೈಟಲ್ಲೂ ನಾನು ಕಲಿತಾ ಇರ್ತೀನಿ. ಇದು ಸಮುದ್ರ ಇದ್ದಂಗೆ ಇರುತ್ತೆ, ವಾಸ್ತು ಅನ್ನೋದು ಸಮುದ್ರ ಇದ್ದಾಗಿದೆ, ದೊಡ್ಡ ಸಬ್ಜೆಕ್ಟ್ ಇದು. ನಾನು ಅರ್ಥ ಮಾಡ್ಕೊಂಡಿರೋದಿಲ್ಲೋ ಒಂದು ಸ್ವಲ್ಪ 1% ಕೂಡ ಅರ್ಥ ಮಾಡ್ಕೊಂಡಿಲ್ಲ. ಜೀವನ ಪಾಠ ಕಲಿಸ್ತಾ ಇರ್ತದೆ, ಕಲಿತಾ ಇರಬೇಕು. ನಾವು ಕೊನೆಯ ದಿನ ಹೋಗ್ತಿರಲ್ವಾ, ಅವತ್ತು ಒಂದು ಪಾಠ ಇರುತ್ತೆ ಕಲಿಯೋಕ್ಕೆ. ನಮ್ಗೆ ಎಷ್ಟೋ ಜನಕ್ಕೆ ಅವತ್ತು ಕಲಿತಾರೆ, ಹೇಳಕ್ಕೆ ಅವ್ರಿಗೆ ಮಾತೇ ಬರ್ತಾ ಇರಲ್ಲ. ಹಾಗಾಗಿ ಜೀವನ ಪೂರ್ತಿ ನಾವು ಕಲಿಯೋದು ಇದ್ದೇ ಇರುತ್ತೆ. ನಿಮ್ಗೆ ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಯಾವುದೇ ಸರ್ಟಿಫಿಕೇಟ್ ಇಲ್ಲ. ನಾನು ಕಲ್ತಿರೋದು ಪ್ರಾಕ್ಟಿಕಲ್ ಸೈಟ್ ವಿಸಿಟಿಂಗಲ್ಲಿ. ನಿಮ್ಮ ಮನೆಗೆ ಬಂದ್ರೂ ಒಂದು ಪಾಯಿಂಟ್ ಅಲ್ಲಿಂದ ನಾನು ಕಾಪಿ ಮಾಡ್ಕೊಂಬರ್ತೀನಿ, ಅವ್ರಿಗೆ ಹೇಳ್ತೀನಿ ಇದು ಒಳ್ಳೆಯ ವಿಷಯ, ನಿಮ್ಮಿಂದ ನಾನು ತೊಗೊಂಡಿದ್ದೀನಿ, ನಾನು ಇದನ್ನು ಬಳಸ್ಕೊತೀನಿ ಅಂತ ಪರ್ಮಿಷನ್ ತೊಗೊಂಡು ಅದನ್ನು ನಾನು ನೆಕ್ಸ್ಟ್ ಸೈಟಲ್ಲಿ ಅಳವಡಿಸ್ಕೊತೀನಿ. ತಪ್ಪಿದ್ರೆ ತಪ್ಪಿದೆ ಅಂತ ಹೇಳ್ತೀನಿ, ಒಳ್ಳೇದಿದ್ರೆ ಅದನ್ನು ನಾನು ಕಾಪಿ ಮಾಡ್ತೀನಿ. ನಾನು ಕಾಪಿ ಮಾಡಿದ್ದು ಏನು ಮಾಡ್ತಾ ಇದ್ದೀನಿ ಹೇಳಿ, ನಿಮ್ಗೆ ಹಂಚ್ತಾ ಇದ್ದೀನಿ. ನಾನು ನಿಮಗೆ ಹಂಚ್ದಂಗೆಲ್ಲ ನನಗೆ ಯೂನಿವರ್ಸಲ್ಲಿ ನನಗೆ ಇನ್ನೂ ಹೆಚ್ಚು ಕೊಡ್ತಾ ಇರುತ್ತೆ. ಯಾವತ್ತೂ ಅಷ್ಟೇ, ನಾವು ಏನಾದರೂ ಯಾರಿಗಾದ್ರೂ ಕೊಟ್ಟರೆ ಭಗವಂತ ನಮಗೆ ಡಬಲ್ ಕೊಡ್ತಾನೆ. ಒಳ್ಳೇದು ಕೊಟ್ಟರು ಡಬಲ್ ಕೊಡ್ತಾನೆ, ಕೆಟ್ಟದ್ದು ಕೊಟ್ಟರು ಡಬಲ್ ಕೊಡ್ತಾನೆ. ಹಾಗಾಗಿ ಕೆಟ್ಟದ್ದು ಯಾರಿಗೂ ಭಾವಿಸ್ದಿರಾ ಕೊಡ್ದಿರಾ ನಮ್ದು ಏನಿದೆಯೋ ನಾವು ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನಗೆ ಸುಮಾರು ಜನ ಏನಾಗ್ತಾ ಇದೆ ಅಂದರೆ ಕರೆಸ್ತಾ ಇದ್ದಾರೆ, ಸರ್ ಈಗ ಯಾರೋ ಮನೆ ಹೇಳ್ತಿದ್ರು, ನಾಯಂಡಹಳ್ಳಿ ಹತ್ರ ಇದ್ದಾರೆ ಆಂಟಿ ಇರೋ ಏನೋ ಆಶಾ ಆಂಟಿನೋ ಏನೋ ಹೇಳಿದ್ರು ಅವರು, ಅವ್ರದ್ದು ಕೇಬಲ್ ಎಲ್ಲ ಇದೆ ಸರ್, ಅವ್ರು ಕೊಟ್ಟಿದ್ದು ನಿಮ್ಮ ನಂಬರು ಅಂತ. ಅವ್ರು ಯಾರು ಅಂತಲೇ ನನಗೆ ಗೊತ್ತಿಲ್ಲ. ಮೊನ್ನೆ ಇನ್ನೊಬ್ರು ಮಾಡಿದ್ರು, ಸರ್ ಸುರೇಶ್ ಅಂದ್ಬಿಟ್ಟು ನಂಬರ್ ಕೊಟ್ಟಿದ್ದು, ನಿಮ್ಮ ಫ್ರೆಂಡ್ ಅಂತೆ ಅವರು ಅಂತ. ನೋಡ್ರಿ, ನೀವೆಲ್ಲ ಏನು ಕೊಡ್ತಾ ಇದ್ದೀರಾ ನಿಮ್ಮ ನಿಮ್ಮ ರಿಲೇಟಿವಲ್ಲಿ, ನಿಮ್ಮ ಸ್ನೇಹಿತರಿಗೆ. ಮತ್ತು ಮೊನ್ನೆ ಒಬ್ಬರು ಹೇಳಿದ್ರು, ಮೇಡಮ್ ಕನಕಪುರ ರೋಡವ್ರು ಒಬ್ರು ಮೇಡಮ್ ಹೇಳಿದ್ರು, ಸರ್ ನಾನು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋದು, ನನ್ನ ಕೊಲೀಗ್ ನಿಮ್ಮ ನಂಬರ್ ಕೊಟ್ಟಿದ್ದು, ವಿಡಿಯೋ ಶೇರ್ ಮಾಡಿಬಿಟ್ಟು ತೋರಿಸಿದ್ರು ಅಂತ. ಅದೇ ರೀತಿ ನೋಡಿ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ನಿಮ್ಮ ರಿಲೇಟಿವಲ್ಲಿ, ನಿಮ್ಮ ಹತ್ರ ಯಾರು ಮಾತಾಡೋದಿಲ್ಲ ನೋಡ್ರಿ. ಈಗ ನನಗೆ ಯಾರೋ ಅಮೌಂಟ್ ಕೊಡಬೇಕು, ಅವ್ನು ಕಷ್ಟದಲ್ಲಿದ್ದಾನೆ, ನನ್ನ ಹತ್ರ ಅಮೌಂಟ್ ಕೇಳ್ತೀನಿ ಅಂತ ಮಾತಾಡೋದೇ ಇಲ್ಲ ಅಂತ ಇಟ್ಕೊಳ್ಳಿ, ಅವ್ರಿಗೆ ವಿಡಿಯೋ ಕಳಿಸಿ, ಹೆಲ್ಪ್ ಆಗುತ್ತೆ. ಯಾಕೆ ಅಂದರೆ ಅವ್ರಿಗೆ ಶಕ್ತಿ ಇರಲ್ಲ ಕೊಡೋದಕ್ಕೆ, ಇನ್ನು ಕೊಡಬಾರ್ದು ಅಂತಲ್ಲ, ಅನುಕೂಲ ಇರಲ್ಲ. ಕೆಲವರು ಅನುಕೂಲ ಇದ್ದರೂ ಕೊಡಲ್ಲ, ಅದರಲ್ಲಿ 100ಕ್ಕೆ 2% ಇರ್ತಾರೆ. ಇನ್ನು 98% ಪಾಪ ಅವ್ರಿಗೆ ಅನುಕೂಲ ಇರಲ್ಲ. ಅಂಥವ್ರಿಗೆ, ನಮ್ಗೆ ಆಗೋರ್ಗೆ, ಆಗದಿದ್ದವ್ರಿಗೆ ಎಲ್ಲರಿಗೂ ಅಷ್ಟೇ ಈ ವಿಡಿಯೋನ ಶೇರ್ ಮಾಡಿದಾಗ ಅವ್ರು ಏನೋ ಒಂದು ಸ್ವಲ್ಪ ನನ್ನನ್ನೇ ಕರೆಸ್ಬೇಕಂತಲ್ಲ, ಸಣ್ಣ ಪುಟ್ಟ ಈಗ ನಾರ್ತಲ್ಲಿ ಫಾಟೋಗಳು ಇಡಬಾರ್ದು ಅಂತ ಹೇಳಿರ್ತೀರ, ಅದನ್ನು ತೆಗೆದ್ರೆ ಫೈನಾನ್ಸ್ ಸ್ವಲ್ಪ ಸ್ಟ್ರಾಂಗ್ ಆಗ್ತದೆ. ಖರ್ಚಿಲ್ದಿರನೇ ಮಾಡೋ ಅಂಥದ್ದು ಸುಮಾರು ಇರ್ತದೆ. ಅದನ್ನು ಮಾಡಿಕೊಂಡಾಗ ಅವ್ರಿಗೆ ರಿಸಲ್ಟ್ ಬರ್ತದೆ. ಆ ರಿಸಲ್ಟಲ್ಲಿ ನನಗೆ ಏನು ಪರ್ಸೆಂಟೇಜ್ ಬರುತ್ತೆ ಅದರಲ್ಲಿ 50% ನಿಮ್ಗೆ ಭಗವಂತ ಹಂಚ್ತಾನೆ. ಯಾಕಂದರೆ ನೀವು ಅದನ್ನು ಶೇರ್ ಮಾಡಿರ್ತೀರ. ನನಗೆ ಬರೋ ಅಂಥ ಪಾಸಿಟಿವಲ್ಲಿ ಭಗವಂತ ನಿಮಗೆ 50% ನಿಮ್ಮ ಅಕೌಂಟ್ಗೆ ಹಾಕ್ತಾನೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.